ನಮಸ್ಕಾರ ಸ್ನೇಹಿತರೆ, ಬಿ ಎಸ್ ಸಿ ಮತ್ತು ಡಿಪ್ಲೊಮಾ ಇಂಜಿನಿಯರಿಂಗ್ ಮಾಡಿದವರಿಗೆ ಅಥವಾ ಇಂಜಿನಿಯರಿಂಗ್ ಪದವಿ ಮಾಡಿದವರಿಗೆ, ಎಸ್ ಎಸ್ ಎಲ್ ಸಿ ಮುಗಿಸಿ I T I ಮಾಡಿದವರಿಗೆ ಬೆಂಗಳೂರು ಆರ್ ಆರ್ ಬಿ ಒಳಗೆ ಭರ್ಪೂರ್ ಹುದ್ದೆಗಳನ್ನು ಕರ್ತಾರೆ. ಮತ್ತು ಆ ಹುದ್ದೆದ ವೇತನ ಎಷ್ಟಿರ್ತದೆ, ವಯೋಮಿತಿ ಎಷ್ಟದ, ಮತ್ತು ವೇತನ ಹುದ್ದೆ ಯಾವುದು ಅದ ಅನ್ನೋದು ವಿವರ ಹೆಂಗದ ಅಂತಂದ್ರೆ, ಟೆಕ್ನಿಷಿಯನ್ ಗ್ರೇಡ್ ಒನ್ ಹಾಗೂ ಗ್ರೇಡ್ ತ್ರೀ ಹುದ್ದೆಗಳೆಂದು ಎರಡು ಭಾಗಗಳಾಗಿ ವಿಂಗಡಣೆ ಮಾಡ್ಯಾರ. ಗ್ರೇಡ್ ಒನ್ ಹುದ್ದೆಗೆ ಹದಿನೆಂಟರಿಂದ ಮೂವತ್ತಾರು ವಯೋಮಿತಿ ಅದ. ಏಳನೇ ವೇತನ ಆಯೋಗದ ಐದನೇ ಹಂತದ ಇದು ಹುದ್ದೆಯಾಗಿದ್ದು ಇಪ್ಪತ್ತೊಂಬತ್ತು ಸಾವಿರದ ಎರಡು ನೂರು ರೂಪಾಯಿ ಆರಂಭಿಕ ಪೇಮೆಂಟ್ ಅದ. ಇನ್ನು ಗ್ರೇಡ್ ತ್ರೀ ಹುದ್ದೆಗೆ ಹದಿನೆಂಟರಿಂದ ಮೂವತ್ತ್ಮೂರು ವಯಸ್ಸು ವಯೋಮಿತಿ ಅದ. ಇವುಗಳಿಗೆ ಎರಡನೇ ಹಂತದೊಳಗೆ ಹತ್ತೊಂಬತ್ತು ಸಾವಿರದ ಒಂಬತ್ತು ನೂರು ರೂಪಾಯಿ ವೇತನ ಅದ. ಆಯಾ ವಿಭಾಗದ ಮೀಸಲಾತಿಗೆ ಅನುಸಾರ ವಯೋಮಿತಿ ಸಡಿಲಿಕೆ ಇರ್ತದೆ. ಸಾಮಾನ್ಯ ವರ್ಗದವರಿಗೆ ಐದುನೂರು ರೂಪಾಯಿ ಹಾಗೂ ಉಳಿದವರಿಗೆ ಎರಡುನೂರ ಐವತ್ತು ರೂಪಾಯಿ. ಇದು ಆನ್ಲೈನ್ ಅರ್ಜಿ ಹಾಕಿದಾಗ ಅಷ್ಟು ನೀವು ಡಿ ಡಿ ಕಟ್ಟಬೇಕಾಗ್ತದೆ. ಇನ್ನು ಇನ್ನು ನೀವು ಅರ್ಜಿ ಹಾಕ್ಬೇಕಂತಂದ್ರೆ ಕನಿಷ್ಠ ನಿಮ್ಮ ಮಾರ್ಕ್ಸ್ ಎಷ್ಟು ಇರಬೇಕು ಅಂತಂದ್ರೆ, ಸಾಮಾನ್ಯ ಹಾಗೂ ಆರ್ಥಿಕವಾಗಿ ಹಿಂದುಳಿದವರಿಗೆ ಶೇಕಡ ನಲ್ವತ್ತು ಪರ್ಸೆಂಟ್ ಇರಬೇಕು, ಒ ಬಿ ಸಿ ಅವರಿಗೆ ಶೇಕಡ ಮೂವತ್ತು ಪರ್ಸೆಂಟ್, ಎಸ್ ಸಿ ಎಸ್ ಟಿದವರಿಗೆ ಮೂವತ್ತು ಪರ್ಸೆಂಟ್ ಹಾಗೂ ಸಮುದಾಯದ ಎಸ್ ಟಿ ಸಮುದಾಯದ ಅಭ್ಯರ್ಥಿಗಳು ಇಪ್ಪತ್ತೈದು ಅಂಕಗಳನ್ನು ಪಡೆದಿರಬೇಕು. ಆಯಾ ವಿಭಾಗದ ಅಂಗವಿಕಲರಿಗೆ ಏನದಲ್ಲ ಎರಡು ಪರ್ಸೆಂಟ್ ಇಳಿಕೆ ಮಾಡ್ತಾರೆ. ನೀವು ಅರ್ಜಿ ಹಾಕಿದ ಮ್ಯಾಗ ಪರೀಕ್ಷೆ ಯಾವ ರೀತಿ ಬರೀಬೇಕು ಅಂತಂದ್ರೆ, ಯಾವ್ಯಾವ ರೀತಿ ಪರೀಕ್ಷೆದೊಳಗೆ ಒಂದು ಪರೀಕ್ಷೆದೊಳಗೆ ಯಾವ್ಯಾವ ವಿಷಯಗಳನ್ನು ಕೇಳಿರ್ತಾನೆ ಅನ್ನೋದು ಇಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ಸಾಮಾನ್ಯ ಜ್ಞಾನ ಪ್ರಶ್ನೆಗಳು ಹತ್ತು ಅಂಕಗಳಿರ್ತಾವೆ. ಸಾಮಾನ್ಯ ಬುದ್ಧಿ ಮತ್ತು ರೀಸನಿಂಗ್ ಹದಿನೈದು ಅಂಕಗಳಿರ್ತಾವೆ. ಕಂಪ್ಯೂಟರ್ ಜ್ಞಾನದ ಬಗ್ಗೆ ಇಪ್ಪತ್ತು ಅಂಕಗಳಿರ್ತಾವೆ. ಗಣಿತದ ಬಗ್ಗೆ ಇಪ್ಪತ್ತು ಅಂಕಗಳಿರ್ತಾವೆ. ವಿಜ್ಞಾನ ಮತ್ತು ತಾಂತ್ರಿಕತೆಯ ಪ್ರಶ್ನೆಗಳೇನದಾವಲ್ಲ ಮೂವತ್ತೈದು ಅಂಕಗಳಿರ್ತಾವೆ. ಒಟ್ಟಾರೆ ನೂರು ಅಂಕದ ಪ್ರಶ್ನೆಗಳಿಗೆ ತೊಂಬತ್ತು ನಿಮಿಷದೊಳಗೆ ನೀವು ಉತ್ತರಿಸ್ಬೇಕಾಗ್ತದೆ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ, ತಪ್ಪು ಉತ್ತರ ಒಂದು ಕೊಟ್ಟಿರತ್ತಂದ್ರೆ ಒಂದು ಮೂರಾಂಶ ಅಂಕಗಳನ್ನು ಕಳೀಲಾಗ್ತದೆ. ಒಟ್ಟು ಟೋಟಲ್ ಹದಿನಾಲ್ಕು ಸಾವಿರದ ಎರಡು ನೂರ ತೊಂಬತ್ತೆಂಟು ಹುದ್ದೆಗಳದಾವೆ. ಇದ್ರೊಳಗೆ ಮೊದಲ ಏನಾದರೂ ನೀವು ತುಂಬಿ ನಿಮ್ದು ಏನಾದರೂ ಫೇಲ್ ಆಗಿತ್ತಂದ್ರೆ ಅಂಥವರು ತುಂಬಬೇಕು ಹೊಳ್ಳಿ. ಈಗ ಹೊಸದಾಗಿ ಇದ್ದವರು ಸಹಿತ ತುಂಬಲಾಕ ಅವಕಾಶ ಅದ.
ಪ್ರಸ್ತುತವಾಗಿ ಅರ್ಹತೆಯನ್ನು ಪಡೆದುಕೊಂಡವರು, ಈ ಹಿಂದೆ ಅರ್ಜಿ ನೀವು ಸಲ್ಲಿಸಿದ್ರಂದ್ರೆ ವಿಫಲರಾದವರು, ವಿವಿಧ ಕಾರಣಗಳಿಗೆ ಅರ್ಜಿ ತಿರಸ್ಕೃತಗೊಂಡವರು ಹಾಗೂ ಆರ್ ಆರ್ ಬಿಯಲ್ಲಿ ಬದಲಾವಣೆ ಬಯಸಿದವರು ಈಗ ಅರ್ಜಿ ಸಲ್ಲಿಸ್ಬೋದು. ಒಂಬತ್ತು ಸಾವಿರ ಒಂದುನೂರ ನಲವತ್ತ್ನಾಲ್ಕು ಟೆಕ್ನಿಷಿಯನ್ ಗ್ರೇಡ್ ತ್ರೀ ಹುದ್ದೆ ಭರ್ತಿಗಾಗಿ ಮಾರ್ಚ್ ಒಂಬತ್ತರಂದು ನೇಮಕಾತಿ ಅಧಿಸೂಚನೆ ಹೊರಡಿಸಿತ್ತು. ಒಟ್ಟು ಹದಿನಾಲ್ಕು ಸಾವಿರದ ಎರಡುನೂರ ತೊಂಬತ್ತೆಂಟು ಹುದ್ದೆಗಳದಾವು. ತಾವೆಲ್ಲರೂ ಅರ್ಜಿ ಹಾಕ್ರಿ, ಈ ಸರ್ಕಾರಿ ಸೌಲಭ್ಯವನ್ನು ತಾವು ಪಡೀರಿ. ತಮ್ಮ ಜೊತೆ ಸ್ನೇಹಿತರಿದ್ರೆ ಅವರು ಈ ಹುದ್ದೆಗಳನ್ನು ಮುಗಿಸಿದ್ರೆ ಅವರಿಗೆ ಈ ವಿಷಯಗಳನ್ನು ತಿಳಿಸ್ರಿ. ನಿಮ್ಮ ಮುಖಾಂತರ ಒಂದು ಬಡ ಮಕ್ಕಳಿಗೆ ನೌಕರಿ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗಲಿ ಅಂಥೇಳಿ ಈ ಒಂದು ಸರ್ಕಾರಿ ಯೋಜನೆಯನ್ನು ತಾವು ಬಳಸ್ಕೊಂಡು ಮುಂದೆ ಉನ್ನತ ಅಧಿಕಾರಿಗಳಾಗಿ ಬೆಳೀರಿ ಅಂಥೇಳಿ ನಾನು ಆಶಿಸುತ್ತಾ ಮತ್ತೆ ಮುಂದಿನ ಒಂದು ವಿಷಯದೊಂದಿಗೆ ತಮ್ಮ ಜೊತೆ ವಿಷಯಗಳನ್ನು ಹಂಚ್ಕೋತೀನಿ. ಅಲ್ಲಿವರೆಗೆ ನಮಸ್ಕಾರ.